ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. This is Deepu Venugopal. Welcome to my channel deepu's kannada vlog. Actually ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನಮ್ಮ ಗಾನಿಯ ಬರ್ಡೇ ವಿಡಿಯೋ ಇರುತ್ತೆ.
Happy birthday to you. Happy birthday to you. Happy birthday to dear Ganiya. Happy birthday to you.
ಇವಳು ನನ್ನ ತಂಗಿ ಸುಷ್ಮಾ, ಅವ್ರ ಹಸ್ಬೆಂಡ್ ಮುರಳಿ, ಅವ್ರ ಮಗಳು ಗಾನಿಯಾ.
ಸ್ವಲ್ಪ ಬಿಲ್ಡಿಂಗ್ ಆಗ್ತದೆ.
ಇವತ್ತು ನಮ್ಮ ಮನೇಲಿ ಡಬಲ್ ಧಮಾಕ. ಒಂದು ಗಾನಿಯ ಬರ್ಡೇ ಸೆಲೆಬ್ರೇಷನು, ಇನ್ನೊಂದು ಸುಷ್ಮಾ ಅವರ ಮೈದಿನ ಮರುಳಿ ಇಟ್ಕೊಂಡಿದ್ದೀವಿ. ಸೊ ಮರುಳಿ ಅಂದರೆ ಆ್ಯಸ್ ಯೂಶುವಲ್ ನಿಮ್ಗೆ ಎಲ್ರಿಗೂ ಗೊತ್ತಿರೋ ಹಾಗೆ ನಾನ್ ವೆಜ್ಜೇ ಮಾಡೋದು. ಸೊ ನಾನ್ ವೆಜ್ ಪ್ರಿಪ್ರೇಷನ್ ನಡೀತಾ ಇದೆ. ಇದು ಮಟನ್ ಸಾಂಬಾರಿಗೆಲ್ಲ ಮಸಾಲೆ ಹಾಕೋತಾ ಇದೀವಿ. ವೆರೈಟಿ ವೆರೈಟಿ ಫುಡ್ ಮಾಡ್ತಿದ್ದೀವಿ. ಏನೇನು ಅಂತ ಹೇಳ್ತೀನಿ ಬನ್ನಿ.
ಕ್ಲೋಸ್ ಮಾಡಮ್ಮ.
ಇಲ್ಲಿ ಇಡ್ಲಿಗೆ ಇಟ್ಟಿದ್ದೀವಿ, ಪಕ್ಕದಲ್ಲಿ ಹಂಗೆ ಮಟನ್ ಸಾಂಬಾರ್ಗೆ ಹುರಿತಾ ಇದ್ದೀವಿ. ಸೊ ಇನ್ನೊಂದು ಕಡೆ ಕಬಾಬ್ ಕಲಿಸ್ತಾ ಇದ್ದೀವಿ, ಇನ್ನೊಂದು ಕಡೆ ಕಸ್ಟರ್ಡ್ ರೆಡಿ ಆಗ್ತಾ ಇದೆ.
ಸುಮ್ಮನೆ ಅದನ್ನ ಕೊಂಚ.
ಸೊ ಮಲ್ಟಿ ಟಾಸ್ಕಿಂಗ್ ಮಾಡ್ತಾ ಇದ್ದೀವಿ.
ನಮ್ಮನೆ ಕುಕ್ ನೋಡಿ, ಏನ್ ಕ್ಲಾರಿಟಿ ಇದೆ. ಅಯ್ಯೋ ತಿರ್ಗಾ ಕೈ ಇಟ್ಬಿಡ್ರೆ ಕವರ್ ಎತ್ಕೊಂಡ್ಬಂಡ್ರೆ ಹೋಗ್ಲಿ ಅಟ್ಲೀಸ್ಟ್. ಇರೋ ನಿಮಿಷ.
ಏಯ್, ಕೈಯ ಕಲ್ಸ್ದಷ್ಟು ಇದಾಗಲ್ಲ.
ಚಿನ್ನ, ಅಕ್ಕೆ ವೇಸ್ಟ್ ಕವರ್ ಇದೆ ಕೊಡುತ್ತೆ.
ಅಯ್ಯೋ, ಕವರ್ಗಳೆಲ್ಲ ಎದೆತ್ತ ಕಷ್ಟ.
ಕಬಾಬ್ ಕಲಿಸ್ತಾ ಇರೋದು ನಾನೇ. ಅದು ಕೈ ಉರಿಯುತ್ತೆ, ತುಂಬ ಇತ್ತಲ್ಲ ಚಿಕನು. ಸೊ ಹಸಿಮೆಣ್ಸಿನ್ಕಾಯಿ ಎಲ್ಲ ಪೇಸ್ಟ್ ಮಾಡಿದ್ವಿ, ಕೈ ಉರಿಯುತ್ತೆ ಅಂತೇಳಿ ಕೈಗೆ ಕವರ್ ಕಟ್ಕೊಂಡು ಕಲಿಸ್ತಾ ಇದ್ದೀನಿ.
ಬೆಂದಿಲ್ಲ.
ಇಲ್ಲಿ ಮೇಲೆ ನಮ್ಮ ಪ್ರತಿಭಾ ಮತ್ತು ಶಿವಣ್ಣವರು ಸ್ಪೆಷಲ್ ದಮ್ ಬಿರಿಯಾನಿ ರೆಡಿ ಮಾಡಿದ್ದಾರೆ. ಈಗ ಓಪನಿಂಗ್ ಸೆರೆಮನಿ ಮಾಡ್ತಾ ಇದ್ದಾರೆ. ಸೊ ಫಸ್ಟ್ ಟೇಸ್ಟಿಂಗ್ ನಾನೇ.
ಹಂಗೆ ಎತ್ತು, ಬರತ್ತೆ, ಎತ್ತು ಮೇಲ್ಕ. ಆಗೈತೆ, ಆಗೈತೆ.
ಹಾಗೆ ಸ್ಮೆಲ್ ಬಂತು.
ಅಲ್ಲ, ಯಾವ್ದು ಬಂತಪ್ಪ?
ಹಾ.
ಆಂಬೂರ ಯಾವ ಸ್ಟೈಲ್ ಇದು? ಕೇರಳ ಸ್ಟೈಲ್ ಇದು.
ಆಂಧ್ರ, ಹೈದರಾಬಾದ್.
ಅಲ್ಲ, ಹಿಂಗೆ ತಿನ್ನಿ.
ರೈಸ್ ಮೇಲೆ ಪೀಸಸ್ ಮೇಲೆ ಬರಬೇಕು.
ಏಯ್, ನೋಡು ಹರೀಶ. ಏಯ್.
ಎತ್ತೋದಿಲ್ಲ ನೀಟಾಗಿ.
ಎಲ್ಲ ಎತ್ತಾಕ್ಲಾ?
ಸೈಡಲ್ಲಿ ಮಾತ್ರ, ಒಂದು ಸೈಡ್ ಮಾತ್ರ ಎತ್ತು. ಹಂಗೆ ಎತ್ತು. ಹ್ಞೂ, ರೈಸ್ ಇನ್ನೊಂದು ಸ್ವಲ್ಪ ಬೇಕಾಗುತ್ತೆ. ಹ್ಞೂ, ಬಿಡು, ಅಷ್ಟೇ ಬಿಡು.
ಇಲ್ಲಿ ನಮ್ಮ ಮಾಮಿ ಚಿಕನ್ ಗೀ ರೋಸ್ಟ್ ಮಾಡ್ತಾ ಇದ್ದಾರೆ ಅವ್ರ ಸ್ಟೈಲಲ್ಲಿ. ಸೊ ಈಗ ಕುಕಿಂಗ್ ಸೆಷನ್ ಎಲ್ಲ ಮುಗೀತು. ಸೊ ಈಗ ಡೆಕೋರೇಷನ್ ಮಾಡ್ತಾ ಇದ್ದೀವಿ. ಸಿಂಪಲಾಗಿ ಮಾಡ್ತಾ ಇದ್ದೀವಿ. ಅವಳಿಗೆ ಬಾರ್ಬಿ ಅಂದರೆ ತುಂಬ ಇಷ್ಟ. ಸೊ ಬಾರ್ಬಿ ಸಿಗಲಿಲ್ಲ. ಸೊ ಯೂನಿಕಾರ್ನ್ ಥೀಮಲ್ಲಿ ಏನೋ ಮಾಡ್ತಾ ಇದ್ದೀವಿ, ಅವಳ ಡ್ರೆಸ್ಸಿಗೆ ಮ್ಯಾಚಿಂಗ್ ಆಗೋ ಥರ. It came well. ನೋಡಿ ಹೆಂಗಿದೆ ಅಂತ.
ನಮ್ಮ ಗಾನಿಯಾಗೆ ಬಾರ್ಬಿ ಕೇಕ್ ಅಂದರೆ ಇಷ್ಟ. ಅವಳಿಗೆ ಆ್ಯಕ್ಚುಲಿ ಬಾರ್ಬಿ ಅಂದ್ರೇ ತುಂಬ ಇಷ್ಟ. ಸೊ ಅವಳೇ ಸೆಲೆಕ್ಟ್ ಮಾಡಿ ನಂಗೆ ಇದೇ ಕೇಕ್ ಬೇಕು ಅಂತ ಆರ್ಡರ್ ಮಾಡಿಸಿರೋ ಕೇಕ್ ಇದು. ಫೋಟೋಸಿಗೆ ನೋಡಿ ಹೆಂಗೆ ಪೋಸ್ ಕೊಡ್ತಾ ಇದ್ದಾಳೆ ಸುಂದ್ರಿ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಇವರೆಲ್ಲ ಒಂದು ಸೈಡಲ್ಲಿ ಫೋಟೋ ಸೆಷನ್ ಮಾಡ್ಕೊಂಡಿದ್ದಾರೆ. ಸೊ ಫೋಟೋಸೆಲ್ಲ ಇಟ್ಕೊಂಡಿದ್ರು, ಸೊ ಅದನ್ನೆಲ್ಲ ಹಾಕಿದ್ದೀನಿ. ಈ ಗ್ಯಾಪಲ್ಲಿ ಎಲ್ರಿಗೂ ಊಟ ಬಡಿಸಿದ್ದಾಗಿತ್ತು. ಸೊ ಅದನ್ನೆಲ್ಲ ಮೊಬೈಲ್ ಇವ್ರ ಹತ್ರ ಇದ್ದಿದ್ದ ಕಾರಣದಿಂದ ಅದು ಯಾವ ವೀಡಿಯೋ ಫೋಟೋ ಏನೂ ಮಾಡಿಲ್ಲ, ಇವ್ರದ್ದೇ ಲೋಕದಲ್ಲಿ ಕಳೆದೋಗಿದ್ರು. ಸೊ ಅವ್ರದ್ದೆಲ್ಲ ಊಟ ಆಯಿತು, ಅವರೆಲ್ಲ ಹೊರಟ್ರು. ಇನ್ನು ಕೆಲವ್ರು ಮಾತ್ರ ಮನೇಲಿದ್ದರು. ಅವ್ರದ್ದು ಒಂದೆರಡು ಫೋಟೋ ಹಿಡಿಯೋಣ ಅಂತೇಳಿ ಫೋಟೋ ಹಿಡ್ದಿದ್ದೀವಿ. ಅದಾದಮೇಲೆ ನಾವು ಮತ್ತೆ ಬಿಸಿ ಬಿಸಿ ಕಾಫಿ ಮಾಡಿ ಕುಡ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡಿದ್ವಿ. ಅದಾದಮೇಲೆ ನಮ್ಮ ಬ್ಯಾಟಿಂಗ್ ಶುರು.
ಹಾ, ಇಲ್ಲ, ಸುಮ್ಮನೆ ಪಾಪ. ಇವಾಗ ಕೊಟ್ಟಿದ್ದು ನಾನು.
ಸೊ ಈಗ ನಮ್ಮ ಬ್ಯಾಟಿಂಗ್ ಶುರು. ಊಟದಲ್ಲಿ ಏನೇನಿತ್ತು ಅಂತಂದರೆ ಕಬಾಬು, ಚಿಕನ್ ಗೀ ರೋಸ್ಟು, ಈರುಳ್ಳಿ, ನಿಂಬೆಹಣ್ಣು, ಸೌತೆಕಾಯಿ, ಮುದ್ದೆ, ಮಟನ್ ಸಾಂಬಾರ್ ನಮ್ಮ ಅತ್ತಿಗೆ ಮಾಡಿರೋದು, ಆಮೇಲೆ ಸ್ಪೆಷಲ್ ಫ್ರೈಡ್ ಬಿರಿಯಾನಿ, ಆಮೇಲೆ ಮೊಟ್ಟೆ my favourite. ಅದಾದಮೇಲೆ ಕಸ್ಟರ್ಡ್ ಸಕ್ಕತ್ತಾಗಿತ್ತು ಗೊತ್ತಾ, ಮಾಡಿದ್ದೆಲ್ಲ ಚಿಂದಿ ಖಾಲಿ ಆಗೋಯ್ತು ಫುಲ್ಲು.
ನನ್ನ ಮುದ್ದು ತಂಗಿ ಮನಸ್ಸು ಮಲ್ಲಿಗೆ ಹೂವಿನ ಎಸಳು ಇದ್ದಂಗ, ನಿನ್ನ ಸುಖವೇ ನನ್ನದಮ್ಮ, ನನ್ನ ಉಸಿರೇ ನಿನ್ನದಮ್ಮ.
ಎಲ್ಲೂ ಇಲ್ಲ ಇಂಥ ಪ್ರೇಮ, ನೀನೇ ನನ್ನ ಅಪ್ಪ ಅಮ್ಮ.
ತಂಗಿ ನನ್ನ.
ಹಿತ್ತಲಕ ಕರಿಬ್ಯಾಡ ಮಾವ, ಬಲ ನಾಚಿಕೆಯಾಗತೈತಿ.
Once again happy birthday ಮುದ್ದು ಚಾಮು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ like, share, comment and
subscribe.